ಅಕ್ಕಿ ನೋಡಲ್ಲಿ ಎದ್ದ ತಕ್ಷಣ ಮನಿ ದಗ್ದ ಮಾಡ್ತಾಳ. ಮನಿ ದಗ್ದ ಮಾಡಿ ಸಾಲಿ ಹೋಗು ಹೊತ್ತಿಗೆ ಸಾಲಿ ರೆಡಿ ಹಾಕಳ. ನೀ ಅದೇ ಎಲ್ಲಾ ದಗ್ದ ನಾನ ನಿಂಗ್ ಮಾಡ್ಬೇಕ.
ಏ ಯವ್ವ, ಆಕಿ ಪಾಂಡೆ ತಿಕ್ಕಿದ್ರ ನಾ ಕಸ ಹೊಡಿತೀನಿ, ಆಕಿ ಒಂದ್ ನಾ ಒಂದ್ ದಗ್ದ ಮಾಡ್ತೀವಲ್, ಬರೀ ನೀ ನನ್ನ ಬೈತಿ.
ನೀವು ಬರ್ಬರ್ತಾ ದೊಡ್ಡೋರಾಗಿರುವ ಸಾಲಿ ಹೋಗೋ ಹೊತ್ತಿಗೆ ನೀವ ತಲೆ ಇಕ್ಕೊಂಡು ಎಲ್ಲಾ ಹೋಗ್ಬೇಕ. ನಮೂ ದಗದಿರ್ತಾವ ಇಲ್ಲ.
ನಾ ತಲಿ ಇಕ್ಕಿದ್ರವ್ವ ಚಂದ ಇಕ್ಕಿಲತ್ ನನ್ಗೆ ಬೈತಾಳಕ್ಕಿ.
ಸೌಜನ್ಯ, ನಿಮ್ ತಂಗಿ ಅದಳಕಿ ಹೋದು ಮುಂಚೆ ನೀ ಒಬ್ಬೇಕ ಓದ್ಕೊಂತ ಕುಂದ್ರಬೇಡ, ಈಕಿನೂ ಕರ್ಕೊಂಡ್ ಓದು.
ಅಕ್ಕಿ ಯಾವಾಗ ನನ್ ಜೋಡಿ ಓದ್ತಾಳವ, ಬರೇ ಯಾವಾಗ ನೋಡಿದ್ರುನು ಹೊರಗ ಹೊಕ್ಕಾಳ.
ಯವ್ವ, ಸಾಲಿಂತ್ರ ಬಂದ್ ಮ್ಯಾಗ ನಾ ಓದ್ಕೋದು ಬರ್ಕೋದು ಮಾಡ್ತೀನಿ, ಆಕಿ ಸುಮ್ ಕುಂದಿರ್ತಾಳ. ಈಗ ಹೋಗುವತ್ತೆ ಓದ್ಕೋತ ಕೂತ್ ಬಿಡ್ತಾಳ.
ಒಬ್ರ ಮೇಲೆ ಒಬ್ರ ಹಾಕಾಕ್ ಹೋಗ್ಬೇಡ್ರಿ. ನಿಮ್ಮ ಅವನ್ ಕಷ್ಟನ ಸ್ವಲ್ಪ ಅರ್ಥ ಮಾಡ್ಕೋರಿ.
ಏ ಯವ್ವ, ಬಡ ಬಡ ತಲೆ ಇಕ್, ನಾ ಸಾಲಿ ಹೋಗ್ತೀನಿ.
ಅಲ್ವಾ, ದಿನ ಅಷ್ಟು ತಡ ಮಾಡಿ ಬರ್ತಿ. ಆ ಮಾಲಕ ಅಷ್ಟ್ ದಿನ ಬೈದೆ ಬೈತಾನ. ಜರ ಲಘು ಬರವ ಹೋಗೋನು, ಬೈತಾನ ಮಾಲಕ.
ಸಿದ್ದನ ಆತ್, ಹುಡುಗರು ತಲೆ ಕಾಕತ್ತೀನಿ, ಇವ್ರು ಸಾಲಿಗೆ ಹೋಕ್ಕಾರ, ಲಘು ಬಂದ ಬಿಡ್ತೀನಿ.
ಪುಣ್ಯಾಕ ಇರಾಕ್ ಮನಿ ಕೊಟ್ಟಾನ. ಇದೊಂದ್ ದಗದ ಕಳ್ಕೊಬ್ಯಾಡ ನೋಡವ ನೀ.
ಸೌಜನ್ಯ, ಸಂಜೆಗ್ ಬಂದ್ ನೀವ ಹೋಗ್ಯಾನ ಬಾಂಡೆ ತಿಕ್ರವ, ನಂಗು ತಡ ಆಗೈತಿ, ನಾ ಹೋಗ್ತೀನಿ. ಹಾ, ಬಾಯ್.
ಬಾ ಅಲೇ ನೈನಾ, ಸಾಲಿಗ್ ಹೋಗುನು.
ಸಾಲಿಂತ್ರ ಬರೋಣ, ನಾ ಒಗ್ಯಾನ್ ಮಾಡ್ತೀನಿ, ನೀ ಮುಸ್ರಿ ತಿಕ್ಬೇಕ್ ನೋಡ್.
ಹ್ಞೂ, ನಾ ಮುಸ್ರಿ ತಿಕ್ತಿನಾಳ್, ಕೊಂಡ್ಯಾಕ್ ಹೋಗುನು.
ಇರು ಗಪ್ಪ ಕೂತಿ ಒಂದ್ ಲೋಡ್ ಇಟ್ಟಂಗಾರ ಹೊಡಿ.
ಮಾಲಕ್ರ, ನೀವೇನು ಹೇಳಿಲ್ಲ, ಅದಕ್ಕೆ ಇಲ್ಲಿ ಗಾಡಿ ತೆಗ ಕೂತಿದ್ದೆ ರೀ. ಎಲ್ಲಿ ಇಳಿಸ್ಬೇಕ್ರಿ ಮಾಲ?
ನಮ್ ಸ್ವಾಮೀಜಿನರ್ಗ.
ಹ್ಞೂ, ಆಯ್ತು ಹೇಳ್ರಿ.
ಇರು, ಯಾರ ಹೆಣ್ಮಕ್ಳು ಇದ್ರ ನೋಡಪ್ಪ ಒಂದಿಬ್ರಿಗೆ.
ಯಾಕ್ರಿ?
ಆ ಹೆಣ್ಮಕ್ಳಿಗೆ ಬಿಡಿಸ್ಬೇಕಾದ್ರೆ ಕೆಲಸನೇ ಮಾಡ್ಲಾಗ್ತಿಲ್ಲ ಒಟ್ಟಾಕಿ.
ಮಾಲಕ್ರ, ಆಕಿ ಸ್ವಲ್ಪ ಏನ್ರ ಹೇಳ್ರಿ, ತಗದ ಮಾಡ್ತಾ. ನೀವು ತಗದ ಬಿಡ್ತಾರ ಎಲ್ಲಿ ಹೋಗ್ಬೇಕ್ರಿ ಎರಡು ಹೆಣ್ಮಕ್ಳು ಕರ್ಕೊಂಡು? ಬಿಡಿಸ್ಬೇಡ್ರಿಪ್ಪ.
ವೀರು, ಅಕ್ಕಿನ ಹೆಸರು ತಗೋಣ, ನಿನ್ ಕಳ್ಳ ಇಟ್ಟ ಕರಗ್ಲತ್ತಪ್ಪ.
ಸಣ್ಣ ವಯಸ್ಸಿನಾಗ ಗಂಡನ್ ಕಳ್ಕೊಂಡಾಡ್ರಿ. ಆ ಹುಡುಗರನ್ನ ದುಡ್ದು ಸಾಕಾತಳ, ಅದ ದೊಡ್ಡದ. ನೀವೀಗ ದಗದ ಬಿಡಿಸಿದ್ರ ಆ ಹೆಣ್ಮಗಳು ಎಲ್ಲಿ ಹೋಗ್ಬೇಕ್ರಿ ಮಾಲಕ್ರ?
ಅದು ಏನ್ರ ಮಾಡೋನ್ ಬಿಡು, ನೀ ಪಟ್ನ ಹೋಗಿ ಟೈಮ್ ತುಂಬ ಫೋನ್ ಹಚ್ಲಾತ್ತಾರ ಅವ್ರು.
ಆಯ್ತಾಯ್ತು ಮಾಲಕ್.
ಯಾಕ ಜರ ಮಾಲಕ ಸಿಟ್ಟಿನ ಮನುಷ್ಯ ಅದಾನ, ಏನ್ರ ಅಂದ್ರು ಸುಮ್ಮ ಅನಸು ಹಂಗ.
ಏನು ಸಿದ್ಧ, ಆ ಹೆಣ್ಮಗಳು ಕೂಡ ಕೂಡಿ ನೀನು ದಗದ ರಿಂದೆ ಮಾಡ್ಲಾತಿಯಪ್ಪ.
ಮಾಲಕ್ರ, ನಾ ಮುಂಜಾನೆ ಒಂಬತ್ತಕ ಬಂದೇನ್ರಿ, ಈಗ ಬರಾಗ ಮತ್ತ ಅಕ್ಕನ ಕರ್ಕೊಂಡ್ ಬಂದೇರಿ ನಾ.
ಯಾಕವ್ವ ದಗದ ಮಾಡ್ಬೇಕತ್ತೆ ಏನ್ ಇಲ್ಲಿ ಬಿಟ್ಟು ಹೋಗ್ಬೇಕತ್ತೆ?
ಮಾಲಕ್ರ, ಹುಡ್ಗುರ್ ಸಾಲ ಒಂದೈತ್ ನೋಡ್ರಿ, ಅವ್ರನ್ನ ತಯಾರ್ ಮಾಡಿ ಬರ್ಬೇಕನ್ನಷ್ಟಲ್ಲಿ ಸ್ವಲ್ಪ ತಡ ಆತ್ರಿ.
ನಿಮ್ ಹುಡುಗರ್ ಕಷ್ಟ ನೀ ಹೇಳ್ಕೊತ್ ಕೂತ್ಯಾರ, ನಮ್ ಕೆಲಸ ಆಗ್ಬೇಕಲ್ವಾ? ಒಂದು ದಗದ ಮಾಡವ ನೀ, ಮಧ್ಯಾಹ್ನ ತನ ನೀನ್ ಹುಡುಗರ ವ್ಯವಸ್ಥೆ ಮಾಡು, ಮಧ್ಯಾಹ್ನದಿಂದ ದಗದಕ್ ಬಾ, ಮಧ್ಯಾಹ್ನ ಅರ್ಧ ಪಗಾರ ಕೊಡ್ತೀನಿ ನಿನಗ.
ಮಾಲಕ್ರ, ಇವತ್ ಒಂದ ದಿನ ತಡ ಆಗೈತ್ರಿ, ನಾಳಿಂದ ಲಗುನ ಬರ್ತೀನ್ರಿ.
ಬರೇ ಇದೇ ಹೇಳ್ತಿ, ಅಲ್ಲಿದಲ್ಲೇ ನೋಡವ ಒಂಬತ್ತಕ್ ಬಂದ್ ದಗದ ಮಾಡ್ತಾನಿಲ್ಲವ.
ಮಾಲಕ್ರ, ನಾ ಹೇಳ್ತೀನಿ ತೋರಿ. ಅಕ್ಕ, ನಾಳೆ ಸ್ವಲ್ಪ ಜಲ್ದಿ ಬಾ ದಗದಕ್ಕ. ಹಾ ಹ್ಮ್
ಇವತ್ತು ಒಂದ್ ದಿವ್ಸ ಸುಮ್ ಬಿಡ್ತೀನಿ, ನಾ ಹಿಡಿದು ಇದೇ ಆಯ್ತಾರ ದಗದಾನೆ ಬಿಡಿಸ್ತೀನಿ. ತುಂಬ್ರಿ ತುಂಬ್ರಿ ಟ್ಯಾಂಕ್ ತುಂಬ್ರು.
ಅಕ್ಕ ತಗೋ ಅಕ್ಕ. ಹ್ಞೂ ರೀ ಮಾಲಕ್ರ. ಅಕ್ಕ ನೋಡು, ಮಾಲಕ್ ಎಟ್ ಸಿಟಿಗೆ ಬಂದಾನ. ಇಲ್ಲಿ ದಗದ ಬಿಟ್ಟೆ ಅಂದ್ರ ಮತ್ತೆ ಎಲ್ಲಿ ದಗದ ಸಿಗ್ತೈತೆ ಹೇಳಿ ನಿನಗ? ಎಲ್ಲಿ ಮಾಡಕ್ ನೀ ದಗದ ಮತ್ತ?
ದಗ ಜೊತಿ ಮಕ್ಳನ್ನ ನೋಡ್ಕೋಬೇಕಲ್ಲಪ್ಪ, ಇದ ಒಂದ್ ನೋಡ್ಕೋತ ಕುಂತ್ರ ಹೆಂಗ್ ನಡಿತೈತಿ? ಅದ್ರಾಗ ಹೆಣ್ಮಕ್ಳ ಅದಾರ.
ಹೆಣ್ಮಕ್ಳು ಅದಾರಕ್ಕ, ನಿನಗ್ ದಗದಾನೆ ಇಲ್ಲ ಅಂದ್ರ ಅಕ್ರನ್ ಹೆಂಗ ಸಾಕೇಕ್ ನೀ?
ನೀ ಅನ್ನೋದು ಕರೇನಪ್ಪ, ಹುಡುಗರು ಒಂದಿಟ್ಟು ಮನ್ಯಾಗ ದಗ್ದ ಮಾಡ್ಕೊಂಡ್ರ ನಾ ಲಗುನ ಇಲ್ಲಿ ದಗದಕ್ ಬರ್ಬೋದು.
ನೋಡವ್ವ ಹೆಂಗ್ ಮಾಡ್ತಿ, ಎಲ್ಲ ನಿನಗ ಬಿಟ್ಟಿದ್ದು.
ಓ ಬರೇ ಮಾತೇ ಆಗೋಲ್ಲ, ದಗದ ಮಾಡ್ರಿ ಬರಾಬರ.
ಖಾಲಿ ನಿಂದ್ರ ಬಿಡವಾ, ದಗದ ಇಟ್ಟಂಗಿ ತಗೋ, ದಗದ ಮಾಡಮ್ಮ.
ಸೌಜನ್ಯ, ನಿಮ್ಮ ಅವ್ವ ಇಲ್ದಾಳ?
ನಮ್ಮ ಅವ್ವ ದಗ್ದಕ್ ಹೋಗ್ಯಾಳ್ರಿ.
ತೆಗ್ದಕ್ಕೂ ಹೇಳ ಹ್ಮ್ ಕಂಡೇ ಇಲ್ಲಲ್ಲ, ಯಾವ ಹೋಗ್ಯಾಳ?
ನಮ್ಮ ಅವ್ವ ದಗ್ದಕ್ ಹೋದಳ್ರಿ, ನಾವ್ ಹಿಂಗ್ ಸಾಲಿ ಬಂದ್ವಿ ಯಾಕ್ರಿ?
ಮುಂಜಾನೆ ನಾನು ಅಲ್ಲೇ ಇದ್ದೆ, ನಿಮ್ಮ ಅವ್ವನ ಕಾಣ್ಲಿಲ್ಲ. ಹ್ಮ್ ಅದಕ್ಕೆ ಹೇಳಿದೆ.
ಸಿದ್ದು ಅಣ್ಣ ನಮ್ಮ ಅವ್ವ ಕೂಡಿ ಹೋಗ್ಯಾರ ನೋಡ್ರಿ.
ಆಯ್ತಳವ, ನಾನು ಆ ಕಡೆ ಹೋಗ್ತೀನಿ, ಹೋಗ್ಬರ್ರಿ ಸಾಲಿಗೆ. ಇದು ಸೌಜನ್ಯ, ನಿಂದ್ರಿ.
ಏನ್ರ ತೋರ್ ಸಾಲ್ಯಾಗ.
ನಮ್ಮ ಅವ್ವ ಯಾರ್ ಕಡಿನೂ ರೊಕ್ಕ ಇಸ್ಕೋಬ್ಯಾಡ ಅಂದಾಳ್ರಿ.
ನಿಮ್ಮವ್ವ ಎಂತ ಗುಣದಕ್ಕೇತ್ ನನಗೆ ಗೊತ್ತೈತಿ. ಇರ್ಲಿ ತಗೋವಾ, ಏನ್ರ ಬುಕ್ ಅದು ಬೇಕಾಕ ತಗೋ. ಏನ್ ವಿಚಾರ ಮಾಡ್ತಿರ್ವಾ, ಬುಕ್ ಅದು ಬೇಕಾಕ ತಗೋ, ಇಟ್ಕೋ. ಹ್ಮ್, ಹೋಗ್ಬರ್ರಿ ಸಾಲಿಗೆ. ಹಾ,
ಯವ್ವ, ಹೊರಗ ಕುಂತಿರಲ್ ಬೇ, ಸಾಲಿಗೆ ಹೋಗ್ ಬಂದ ಒಳಗಾರ ಕುಂದಿರ್ಬೇಕಿಲ್ಲ.
ನೀ ಬರೋ ಹೊತ್ತಾಗಿತ್ತಲ್ವಾ, ಅದಕ್ಕ ಅಕ್ಕ ನಾನು ಹೊರಗ ಕೂತೀವಿ.
ಸಾಲ್ಯಾಗ ಏನ್ ಬರ್ಕೊಂಬ ಅಂದಾರವ್ವ?
ನೋಡವ್ವ, ಇದು ಲೆಕ್ಕ ಬಿಡ್ಸೀನಿ, ಇದು ಬಿಡ್ಸೀನಿ.
ಸೌಜನ್ಯ, ಇದು ರೊಕ್ಕ ಎಲ್ಲಿಂದ ಬಂತ? ಯಾರ್ ಕೊಟ್ರು?
ಇಲ್ಲವ, ಹಾದೇ ಬರ ಸಿಕ್ಕತ್ತೆ.
ಹಾದ್ಯಾಗ ಬರುವಾಗ ಸಿಕ್ಕೈತ ಇದು? ನೋಟಿಗರ ಏನು ಹತ್ತಿಲ್ಲ ಹೊಳಸು, ಮತ್ತ ಚಲೋನ ಐತಿ. ಏಯ್, ಎಲ್ಲಿದ್ ರೊಕ್ಕ? ಕರೆ ಹೇಳ್ತಿಲ್ಲ?
ಅವ್ವ, ನೀ ದಗ್ದಕ್ ಹೋಗ್ಯಲ್ಲ, ಅಲ್ಲಿ ಟ್ರ್ಯಾಕ್ಟರ್ ಹೊಡಿತಾನಲ್ಲ, ಅವ ಕೊಟ್ಟಾನ.
ನಿಮಗೆ ಎಷ್ಟು ಸಲ ಹೇಳಿನಿ, ಮಂದಿ ಕಡೆ ರೊಕ್ಕ ಇಸ್ಕೊಂಡು ಹೋಗ್ಬೇಡ್ರಿ.
ಏ,
ನಿಮ್ಮವ್ ನಿಮಗೆ ಏನ ಕಡಿ ಮಾಡಿದ್ಲ ಅಂತ ಹೇಳಿ ಮಂದಿ ಕಡೆ ರೊಕ್ಕ ಇಸ್ಕೊಂಡ್ ಬರಕತ್ತೀರಿ. ರೊಕ್ಕ ಇಸ್ಕೊಂಡ್
ಹೊಡಿಬ್ಯಾಡ ಬಿಡವ್ವ.
ಮಂದಿ ಕಡೆ ರೊಕ್ಕ ಇಸ್ಕೊಂಡು ನಿಮ್ಮವ್ವನ್ ಮನೆ ನಿಮ್ಮವ್ವನ್ ಮನೆ ಕಡೆ.
ಏ ಯವ್ವ, ಯವ್ವ, ನಮ್ ತಪ್ಪಾಗೈತೆ, ಇನ್ನೊಂದ್ ಮಂದಿ ಕಡೆ ರೊಕ್ಕ ಇಸ್ಕೋದಿಲ್ಲ. ಅವ ಬ್ಯಾಡ ಬ್ಯಾಡ ಅಂದ್ರು ಕೊಟ್ಟ.
ನೈನಿ, ಇದನ್ ರೊಕ್ಕ ಹೆಂಗ್ ಇಸ್ಕೊಂಡ್ ಬಂದಿರಲ್ಲ ಹಂಗ ಹೊಳ್ಳ ಕೊಡ್ರಿ ಅವಂಗ. ಏನ್ ಕೊಟ್ಟು ಬರ್ಲಿಕ್ಕಂತಂದ್ರ ನಿಮ್ಮಿಬ್ಬರನ್ನ ಇವತ್ತು ಅಮ್ಮ ಮನ್ಯಾಗ ಸೇರ್ಸಂಗಿಲ್ಲ.
ಏ ನಿಂದ್ರಿಲ್ಲಿ.
ಯಾಕವ್ವ?
ಏ ಅಪ್ಪ, ನೀ ರೊಕ್ಕ ಕೊಟ್ಟಕ್ಕ ನಮ್ಮವ್ವ ಬೆಳೆದು ಕೆರು ಕೆರೆ ಹೊಡ್ದ. ತಗೋ ನಿನ್ ರೊಕ್ಕ.
ನಾವ್ ಹಾದ್ಯಾಗ ಬಂದ್ರ ಮಾತಾಡ್ಸ್ಬೇಡ, ನಮ್ ಮಾರಿ ನೋಡ್ಬೇಡ. ನಿನ್ ಸಲ್ವಾಗಿ ನಮ್ಮ ಅವ್ವನ್ ಕಡೆ ನಾವ್ ಹೊಡ್ಸ್ಕೊಂಡಿವಿ.
ಸೌಜನ್ಯ, ನಯನಾ, ನೀವು ನನಗೆ ಮಕ್ಳು ಇದ್ದಂಗ, ಹಿಂಗ್ಯಾಕೆ ಮಾತಾಡ್ತೀರವ?
ನಮಗ ಯಾರು ಬೇಡಪ್ಪ, ನಮ್ಮವ್ವ ಒಟ್ಟ ಸಾಕ್ ನಮಗ.
ಇದನ್ನೆಲ್ಲ ಹುಡುಗರ ಮುಂದೆ ಯಾಕೆ ಮಾತಾಡೋಣ? ಆಕಿನ ಜೊತೆ ಮಾತಾಡಿದ್ರ ಆತು.
ನಿನಗೆ ಹೇಳತ್ತೀವ್, ನಮ್ ಜೋಡಿ ಮಾತಾಡ್ಸ್ಬೇಡ, ಬಾರ್ಲೆ.
ಏಯ್, ನಿನಗೆ ಎಷ್ಟು ಸಲ ಹೇಳಿ ನಾನು ನಮ್ಮ ಹುಡುಗರ ಕೈಯ ರೊಕ್ಕ ಕೊಡಕ್ ಹೋಗ್ಬೇಡ ಅಂತ ಹೇಳಿ, ಮತ್ತೆ ನಮ್ಮ ಹುಡುಗರ ಕೈ ರೊಕ್ಕ ಕೊಡ್ತೀನಿ ನಾ?
ಸುವರ್ಣ, ಯಾಕಿಟ್ಟು ಬಾಯಿ ಮಾಡಕತ್ತಿ? ಅಲ್ಲ, ಅವ್ರನ್ನ ಹೊರಗಿನವ್ರೇನ? ರೊಕ್ಕ ಕೊಟ್ರೆ ಏನಾತ?
ಇರು, ಹುಡುಗರು ದೊಡ್ಡ ಆಗ್ಯಾವು, ಅವಕ್ಕ ಎಲ್ಲಾ ತಿಳಿತೈತಿ. ಈ ಸಲಿಗೆ ಚಲೋ ಅಲ್ ನೋಡ.
ಎಲ್ಲ ಕಳ್ಕೊಂಡ ನೀ ಇಲ್ಲಿ ಬಂದಿ ಅಂತ ಹೇಳಿ ನಾನು ನಿನ್ನ ಹುಡ್ಕೊಂಡು ಇಲ್ಲಿ ಬಂದೀನಿ. ನೀನ ಹಿಂಗ್ ಸೇರ್ಲಾರಂಗ್ ಮಾಡಕತ್ರ ಮತ್ತೆಲ್ಲಿ ಹೋಗ್ಬೇಕ ನಾನು?
ಇರು, ನಮ್ಮ ಹುಡುಗರ ಜೋಡಿ ನಾ ಚಂದಾಗ್ ದುಡ್ಕೊಂತ ಇದೀನಿ, ಅಲ್ಲಿ ನಿನಗೆ ಏನಾರ ಆಗೈತಿ ಅಂತೇಳಿ ಹಿಂಗ್ ಮಾಡಾಕತ್ತಿ.
ಏನ್ ಆಗೈತೆ ಅಂತ ಕೇಳ್ತಿಲ್ಲ, ಯಾಕ ಆಗಿದ್ದೆಲ್ಲ ನಿಂಗೆ ನೆನಪಿಲ್ಲೇನ?
ಇರು, ಆಗಿದ್ದೆಲ್ಲ ಹೊಳ್ಯಾಗ ಹರ್ಕೊಂಡ್ ಹೋಗ್ತೈತಿ, ಮತ್ ಒಳ್ ಮಾತಾಡಕ್ ಹೋಗ್ಬೇಡ ಅದನ್ನ.
ಆಗುದಿಲ್ಲ ಸುವರ್ಣ, ಮದುವೆಯಾಗಿ ಎರಡು ಹಡ್ದಿ ಕರೆ, ಆದ್ರ ನಿನ್ನ ಸಂಬಂಧ ಇನ್ನ ಹಂಗದಿ ಅನ್ನೋದು ಸ್ವಲ್ಪ ನಿನ್ ತಲೆಯಾಗಿರ್ಲಿ.
ನೀ ನನ್ ಸಂಬಂಧ ಮಧ್ಯೆ ಅಂತ ಇನ್ನು ಮಾಲಕ್ರಿಗೆ ಗೊತ್ತಿಲ್ಲ, ಗೊತ್ತಾದ್ರ ನನ್ನ ಕೆಲಸದಿಂದ ಬಿಡಿಸ್ತಾರೋ.
ನೀ ದುಡಿದ ಬೇಡ, ನನ್ನ ಮಾತು ಕೇಳಿ ನಾನು ಜೋಡಿ ಬಾ. ನಿನ್ನ ನಿನ್ನ ಮಕ್ಕಳನ್ನ ನಾ ಸಾಕ್ತೀನಿ. ನಾ ಹೇಳಿದ್ ನಿನಗೆ ಯಾಕೆ ತಿಳಿವಲ್ದು?
ಎಷ್ಟು ದಿನ ಅಂತ ಸಾಕವ? ಹ,
ಗಂಡ ಅಂತ ತಿಳ್ಕೊಂಡೆ ಅಂದ್ರ ಸಾಯ್ತಕ ನಿನ್ನ ಸಾಕ್ತೀನಿ. ಅವೆರಡು ಹುಡುಗರಿಗೆ ನಾನ ಅಪ್ಪ ಅಂತ ತಿಳ್ಕೊಂಡೆ ಅಂದ್ರ ಅವಕರು ಬಾಳೆ ದಂಡಿಗೆ ಹಚ್ತೀನಿ. ನಾ ನಿನ್ನ ಗೆಳೆಯ ಅಂತ ತಿಳ್ಕೊಂಡಿದ್ದೆ ಅಂದ್ರ ನಿನ್ನ ಅಂಗೈಯಾಗಿ ಹಿಡಿದು ಸಾಕ್ತೀನಿ. ಇದೆಲ್ಲ ನಿನ್ನ ನೆನಪಿತ್ತಂದ್ರ ಬಂದ ಬರ್ತಿ. ಯಾಕೆ ದುಡ್ದು ದುಡ್ದು ಒಬ್ಬಕಿನ ಸಹಾಯಕತಿ?
ನಿನ್ನ ಸಂಬಂಧ ನನ್ ತವ್ರ ಮನೆಗೆ ಹೊಜ್ಜಾಗಿನಿ, ನನ್ ಗಂಡ ಮನೆಗೂ ಹೊಜ್ಜಾಗಿನಿ. ನನ್ನ ಪಾಡಿ ನನ್ನ ಬಿಟ್ಟು ಬಿಡು, ನಿನ್ ಕೈ ಮುಗಿತೀನಿ.
ನಿನ್ನ ಪಾಡಿಗೆ ನಿನ್ನ ಬಿಡಾಕ ನಿನ್ನ ಟೈಮ್ ಪಾಸಿಗೆ ಪ್ರೀತಿ ಮಾಡಿಲ್ಲ. ಊರಾಗ ಏನೆಲ್ಲ ಆಗ್ಯಾವ ಗೊತ್ತರ ಐತಿಲ್ಲ? ಅವಾಗ ಹೆಂಗಿದ್ದು ಈಗೂ ಹಂಗದೀನಿ. ಸುವರ್ಣ, ನೀ ಎಲ್ಲಿ ಇರ್ತೀನಿ ಅಲ್ಲಿ ಇರ್ತೀನಿ ಅಂತ ಹೇಳಾಕತ್ತೀನಲ್ಲ, ಬಿಡಾಕಾಗೋದಿಲ್ಲ. ಹುಡುಗರ ಕೈ ರೊಕ್ಕ ಕೊಟ್ಟಿದ್ದು ತಪ್ಪಾಗೈತಿ, ಆದ್ರೆ ರೊಕ್ಕ ಕೊಟ್ಟಿದ್ದ ನಿನ್ನ ಮ್ಯಾಗಿರೋ ಪ್ರೀತಿ ಸಂಬಂಧ ಅಷ್ಟ.
ಎಂತ ಚಲೋ ಹೆಣ್ಮಗಳಂತೇಳಿ ಮಾಲಕರು ತಿಳ್ಕೊಂಡಾರ, ಇಲ್ಲಿ ದಗದಕ್ ಬರ್ತಾರಲ್ಲ ಅವರು ತಿಳ್ಕೊಂಡಾರ. ಇಲ್ಲಿ ನನ್ನ ಹೆಸರು ಹಾಳು ಮಾಡಕ್ ಹೋಗ್ಬೇಡ, ನಿನ್ ಕೈ ಮುಗಿತೀನಿ ಇರು, ಕೈ ಮುಗಿತೀನಿ ಇರು.
ಸುವರ್ಣ, ಏ
ಇರು, ಏನು ಇದೆಲ್ಲ?
ಏನ್ ಸಿದ್ದು?
ಸುವರ್ಣ ಕಂಗೂಡ ಏನ್ ಮಾತಾಡೋದು ಹೇಳಿ ನಾ ಎಲ್ಲ ಕೇಳಿಸ್ಕೊಂಡೆ.
ಕೇಳಿಸ್ಕೊಂಡೆಲ್ಲ? ಕೇಳಿಸ್ಕೊಂಡು ಕೇಳಿಸೋದಂಗಿದ್ದೆ ಅಂದ್ರ ಭಾಳ ಚಲೋ ಐತಿ.
ಅಲ್ಲೋ, ಅಕ್ಕಿ ಎರಡು ಮಕ್ಕಳದಾವು, ಅಕ್ಕಿ ಕೂಡ ಏನು ನಿಂದ?
ಒಂದ್ ದಿನದ ಎರಡು ದಿನದ ಅಲ್ಲ ನಮ್ಮ ಪ್ರೀತಿ. ಕತಿ ಮಾಡಿ ಹೇಳಿದ್ರ ಇಂದ ನಾಳೆ ಮುಗಿಯುವಂಥದ್ದಲ್ಲ ಸಿದ್ದು. ನಿನಗ ನನಗ ಅಷ್ಟೇ ಇರ್ಲಿ, ಗೊತ್ತಿರ್ಲಿ.
ಇದೇನ್ರ ನಾ ಮಾಲಕ ಗೊತ್ತಾತಂದ್ರ ಎಂತ ದೊಡ್ಡ ಅನಾಹುತ ಆತಂತೇಳಿ ಗೊತ್ತದನ?
ಕದ್ದ ಮುಚ್ಚಿ ಗೊತ್ತಿಲ್ಲರಂಗ ಇಷ್ಟು ದಿನ ಬಂದಿದ್ದೀವಿ.
ಏನೋ ಕೈ ತಪ್ಪಿ ನೀ ಕೇಳಿಸ್ಕೊಂಡೆ, ನೀ ನೋಡಿದಿ. ಸಿದ್ದು, ಕೈ ಮುಗಿತೀನಿ, ನೀ ನನಗೆ ಅಣ್ಣನ್ ಸರಿ ತಮ್ಮನ್ ಸರಿ ಏನದಾಗ್ಲಿ, ಆದ್ರೆ ಸುವರ್ಣ ಬಂಗಾರ ಅಂತಕಿ. ಆಕಿ ಏನು ಹೆಚ್ಚು ಆಗ್ಬಾರ್ದು. ಮಾಲಕರ ಮುಂದೆ ಏನು ಹೇಳಬೇಡ.
ಏನಕ್ಕ ಇದು? ಈರೋರು ಹಂಗ ಹೇಳ್ತಾನ, ನೀರ ಹಿಂಗ್ ಮಾತಾಡ್ತಿ.
ತಮ್ಮ, ಅವ್ನ್ ಎಟ್ ಕೇಳಿದ್ರೆ ತಿಳ್ಕೊಳಾಗ್ಯಾನ. ನನಗಂತೂ ಸಾಕ್ ಸಾಕ ಹೋಗೈತಿ.
ನಿಮ್ಮಿಬ್ರಿಗೆ ಯಾವಾಗಿಂದರ ಪರಿಚಯ ಅದ ಅಟ್ ಹೇಳ ಸಾಕ್ ನನಗ.
ಇದ್ದಿದ್ ಹೇಳ್ಬೇಕಂತಂದ್ರ ಅವ ನಮ್ಮೂರವನ.
ನಿಮ್ಮೂರಾವಿದ್ರ ನಿನಗೆ ಯಾಕೆ ಎಷ್ಟು ಗಂಟೆ ಬಿದ್ದಾನವ?
ಒಂದ್ ಟೈಮ್ನಾಗ ನಾನ ಅವ್ನ್ ಬೆನ್ನತ್ತಿ ಪ್ರೀತಿ ಮಾಡಿದ್ನಿಪ್ಪ.
ಏನ್ ಮಾತಾಡ್ತಿ ಅಕ್ಕ? ಅವನು ಪ್ರೀತಿ ಮಾಡಿನಂತಿ, ನಿನಗೆ ಎರಡು ಹೆಣ್ಮಕ್ಳು ಅದಾವು, ಆದ್ರ ನಿನ್ ಗಂಡಸ ಸತ್ತಾನ.
ನಾವೊಂದ್ ಕನಸ್ ಕಂಡ್ರ ಮನಿ ಮಂದಿ ಚೆನ್ನಾಗಿರಕ್ ಬಿಡ್ಬೇಕಲ್ಲಪ್ಪ.
ಯಾಕಕ್ಕ ಮನಿ ಮಂದಿ ಏನ್ ಮಾಡಿದ್ರು?
ನಾನು ಇರು ಪ್ರೀತಿ ಮಾಡೋದು ನಮ್ಮ ಮನಿ ಮಂದಿಗೆ ಆಗ್ ಬರ್ಲಿಲ್ಲ. ಆ
ಸಿದ್ಧ ದಗದ ಮಾಡುವ ಏನ್ ಮಾತಲ್ಲ ನಿಮ್ಮ, ನಡಿಯ ಕಡೆ. ಯಾಕೆ ಸುವರ್ಣ, ಒಂದ್ ವಾರ ಆಯ್ತು ನೀನ್ ವಾತಾವರಣ ಬೇರೆ ನಡೆದಲ್ಲ.
ಹಂಗೇನಿಲ್ರಿ ಮಾಲಕ್ರ. ಯಾಕ್ರಿ?
ಆ ವೀರನ್ ಜೊತೆ ನಿನ್ ಮಾತ್ ಬಾಳ ಅಲ್ಲತ್ತಾವ, ಎಷ್ಟ್ ಇರ್ಬೇಕು ಅಷ್ಟೇ ಇರು.
ದಗ್ದ ಮಾಡಂಗ ದಗ್ದ ಮಾಡ್ತೀವ್ರಿ, ಅಲ್ಲಿ ಇನ್ನೊಬ್ರು ಕೂಡ ಮಾತಾಡಿದ್ರೆ ಏನಾತ್ರಿ?
ನೀ ಇನ್ನೊಬ್ರು ಕೂಡ ಮಾತಾಡೋದು, ನೀ ಇನ್ನೊಬ್ರು ಕೂಡ ಚಂದ ಇರೋದು ನಂಗ ಆಗಿ ಬರುದಿಲ್ಲ.
ಅಂದ್ರ
ಪಾಪ ಗಂಡ ಸತ್ ಹೆಣ್ಮಗಳ ಅಂತೇಳಿ ನಿನ್ ಕೆಲ್ಸಕ್ಕೆ ಕರ್ಕೊಂಡಿನ. ನೀ ನನ್ ಜೊತೆ ಅಷ್ಟೇ ಚಂದಾಗಿ ಮಾತಾಡ್ಬೇಕು, ಕಂಡ್ ಕಂಡವ್ರು ಕೂಡ ಅಲ್ಲ.
ಮಾಲಕ್ರ, ನಿಮ್ಮನ್ ನಾವು ದೇವ್ರ ಕಂಡಂಗ್ ಕಾಣ್ತೀವ್ರಿ.
ಮತ್ ನಾ ಏನ್ ನಿನ್ ಕಣ್ಣಿಗೆ ದೇವ್ ಕಣ್ಣಂಗ್ ಕಾಣಿಸ್ಲತ್ತೀನೇನ?
ಹಂಗೇನಿಲ್ರಿ ಮಾಲಕ್ರ, ನೀವ್ ದಗ್ದದ್ ಬಗ್ಗೆ ಏನ್ ಬೇಕಾದ್ ಹೇಳ್ರಿ, ನಾ ಎಲ್ಲಾ ಕೇಳ್ತೀನಿ. ಆದ್ರ ಅವ್ರ ಜೋಡಿ ಮಾತಾಡ್ಬೇಡ, ಇವ್ರ ಜೋಡಿ ಮಾತಾಡ್ಬೇಡ್ರ ಅಂತ ಹೇಳ್ಬೇಡ್ರಿ.
ಸುವರ್ಣ, ನಿನ್ ಕಂಡ್ರೆ ಏನೋ ಒಂಥರ ನಂಗ್ ಪ್ರೀತಿ. ಯಾಕಂದ್ರ
ಓ ಮಾಲಕ್ರ, ಇದು ರೀ ಹಳ್ಳಿಗೆ ಒಂದ್ ಎರಡು ಲೋಡ್ ಇಟ್ಟಿಂಗ್ ಬಿಡಾಕತ್ತಾರ್ರಿ. ನಾ ಇಲ್ಲೇ ಸಿಟಿ ಆಗ್ಬೇಕು, ಯಾರನ್ನ ಕೊಟ್ ಕಳ್ಸ್ರಿ ಏನ್ರಿ?
ಅದನ್ನ ಫೋನ್ ಮಾಡಿ ಹೇಳಕ್ ಏನಾಗ್ಯಾನ, ಇಲ್ಲೇ ಬರೋದೇನ?
ನಾ ಇಲ್ಲಿ ಬೇರೆ ಕಡೆ ಇದೀನೇನ್ರಿ, ಇಲ್ಲೇ ಬಟ್ಯಾಗ ಇದ್ನಲ್ಲ, ನಾ ಅದಕ್ಕೆ ಹೇಳಕಂತ ಬಂದೆ. ನಡ್ರಿ ಗಾಡಿ ಲೋಡ್ ಮಾಡಿ ನಡ್ರಿ ಹೊರ ಕಡೆ.
ಏ ಆಕಿನು ಬೇರೆ ಜಗದಾವ, ಬೇರೆ ಆಗೋ ಕರ್ಕೊಂಡು ನೀನೇ ಲೋಡ್ ಮಾಡುವ ಗಾಡಿ.
ಮಾಲಕ್ರ ಯಾರು ಖಾಲಿ ಇಲ್ರಿ, ಒಟ್ರು ಹೋಗ್ತಾರ ಹೋಗ್ಯಾರ. ಹ್ಮ್ ಸಿದ್ದನ ಈಕಿನ ಕರ್ಕೊಂಡು ತುಂಬ್ತಂತವ್ರ ಗಾಡಿ.
ನನಗೆ ಹೊಳ್ಳಿ ಮಾತಾಡಂಗ ಅದೇನ್ ಮಗನ? ಸಿದ್ದುಗೊಬ್ಬನ ಕರ್ಕೊಂಡು ಹೋಗ್ ತುಂಬಲ್ಲ ನೀ, ನಿನಗೇನಾಗ್ತದ?
ಮಾಲಕ್ರ ಒಂದ್ ಲೋಡ್ ಇದ್ರ ಸಿದ್ದನ ಕರ್ಕೊಂಡು ತುಂಬ್ತಿದ್ದೆ, ಯಾರ್ ಲೋಡ್ ಅದಾವ್ರಿ? ಒಂದ್ ಲೋಡ್ ತುಂಬಲಿ, ಮುಂದಿನ ಲೋಡ್ ಆತದ. ನಡ್ರಿ ನೀವು ನಡಿ. ಯಾ ನಾನು ಹೋಗಿಲ್ಲ, ಯಾರು ಕೊಟ್ ಕಳ್ಸಲ್ರಿ. ನಾ ಇಲ್ಲೇ ಸಿಟ್ಯಾಗ ಹೊಡಿಬೇಕಂತ ಮಾಡಿದೆ ಗಾಡಿ.
ವೀರ್ಯ, ಎಲ್ಲದಕ್ಕೂ ಅಡ್ಡಾಗ್ಲಾತ್ತೆ, ಹುಷಾರ್ಲಿ ಇರು.
ಹಿಂಗ್ಯಾಕ್ ಮಾತಾಡಕತ್ತೀರಿ? ದುಡ್ಕೋತದೀನಿ ಅಲ್ಲ, ನಿಮ್ಮಂತ ದೊಡ್ಡವ್ರಿಗೆ ನಾಯಕ ಅಡ್ಡಾಗಲಿ.
ಟೈಮ್ ಬಂದಾಗ ಹೇಳ್ತೀನಿ ನಿನಗ. ತುಂಬ ಊರು ಗಾಡಿ.
ಯಾಕೆ ಸುವರ್ಣ ಇಲ್ಲಿ ಯಾಕೆ ನಿಂತಿ?
ನಿನ್ ದಾರಿನ ಕಾಯಕತ್ತಿದ್ದೆ ನಾ.
ನಂದಾರಿ ಯಾಕೆ ಸುವರ್ಣ, ನಾನೇನೇನ್ರ ಕೆಲಸ ಬೇಕಾಗೈತೇನ?
ಇರು, ನೀ ಡ್ರೈವರ್ ಇದಿ, ನಿನಗೆಲ್ಲಾರ ಕೆಲಸ ಸಿಗತೈತಿ. ಆದ್ರ ನನಗೆಲ್ಲಿ ಸಿಗ್ಬೇಕು ಹೇಳ? ಈ ಬಟ್ಟಿ ಬಿಟ್ಟು ಹೋಗ್ಬಿಡು.
ಸುವರ್ಣ, ನಿನ್ ಪೂರ್ತಿ ನೀ ಅದಿ, ನನ್ ಪೂರ್ತಿ ನಾ ಗಾಡಿ ಹುಡ್ಕೋತದೀನಿ. ಯಾಕೆ ಏನಾತ? ನನ್ನಿಂದ ಏನ್ ಅಡ್ಡಿ ಆತ?
ಮುಂದೊಂದಿನ ದೊಡ್ಡ ಅನಾಹುತ ಆಗೋಕ್ಕಿಂತ ಮೊದ್ಲ ನಾವೀಗ ಬದಲಾಗೋದ್ ಬಾಳ್ ಚಲೋ ನೋಡು.
ಹುಚ್ಚಿ ಹಂಗ್ ಮಾತಾಡಕ್ ಹೋಗ್ಬೇಡ, ಅಂಥದ್ದೇನೂ ಆಗುದಿಲ್ಲ. ನಿನಗೇನು ಆಗ್ಬಾರ್ದು ಅಂತೇಳಿ ನಿನ್ನ ಕಣ್ಣ ಕಣ್ಣಿಟ್ ಕಾಯಕತ್ತೀನಿ, ನಿನ್ ಜೋಡಿನೇ ದಗದ ಮಾಡಾಕತ್ತೀನಿ. ಯಾಕೆ ಇದು ಹಿಡ್ಕೋತಿ?
ನನ್ ಮಕ್ಕಳ ಸಂಬಂಧರ ನಾ ಎದೆ ಹೊಡ್ಕೋಬೇಕಲ್ಲ.
ನನ್ನಿಂದ ನನ್ನಿಂದ ನಿನಗ ನಿನ್ನ ಮಕ್ಕಳಿಗೆ ಏನಾರ ಧಕ್ಕಿ ಆತಂದ್ರ ಅವತ್ತ ನಾನು ಜೀವ ಬಿಡ್ತೀನಿ. ಆದ್ರ ಅಂಥದ್ದೇನೂ ಆಗುದಿಲ್ಲ. ಸುಮ್ಮನೆ ಒಂದಕ್ಕೆ ಎರಡಾಗಿ ಮಾತಾಡಕ್ ಹೋಗ್ಬೇಡ.
ನೀ ಎಲ್ ನನ್ನ ಮಾತ್ ಕೇಳ್ತಿ? ಆತೋ, ನೀ ಇಲ್ಲೇ ಇರು, ನನ್ ಮಕ್ಕಳ ಕರ್ಕೊಂಡು ನಾ ಬೇರೆ ಕಡೆ ಹೋಗ್ತೀನಿ.
ನನ್ನಿಂದ ನಿನಗ ಧಕ್ಕೆ ಆಗಾಕತ್ತಿತ್ತಂದ್ರ ನಾನು ಅಕ್ಕಿನ್ ತಗೋರ. ಆದ್ರ ನಾ ಇರ್ಲಿಕ್ಕೆ ನಿನ್ ಜೀವನ ಹೈರಾಣ ಐತಿ, ಈಗ ತಿಳ್ಕೊಂಬಿಡು.
ತವ್ರ ಮನೆ ಕೈ ಬಿಟ್ಟಾಗ್ನ ಹೈರಾಣ ಆಗ್ಲಿಲ್ಲ, ಗಂಡ್ ಸತ್ತಾಗ್ನು ಹೈರಾಣ ಆಗ್ಲಿಲ್ಲ, ಈಗ ಹೈರಾಣ ಆಗ್ತೀನಿ.
ಹಳಿದೆಲ್ಲ ನೆನಪು ಮಾಡಕ್ ಹೋಗ್ಬೇಡ. ಒಂದೊಂದು ನೆನಪು ಒಂದೊಂದು ಕಳ್ಕಿತ್ತು ಹೋಗದಂಗ ಆಗ್ತದ. ಈಗ ಹೆಂಗದಿಲ್ಲ ಹಿಂಗೆ ಇದ್ ಬಿಡು. ನಿನ್ ಪೂರ್ತಿ ನೀ ದಗದ ಮಾಡು, ನಾನು ಪೂರ್ತಿ ನಾ ದಗದ ಮಾಡ್ತೀನಿ. ಯಾರಿದ್ದಾಗೂ ಮಾತಾಡ್ಸೋದಿಲ್ಲ. ಆದ್ರೆ ಸುವರ್ಣ, ನನಗೂ ಬಿಟ್ಟು ಹೋಗೋಣ ಬೇಡ, ನೀನು ಇಲ್ಲಿ ಬಿಟ್ಟು ಹೋಗಬೇಡ. ಅಂಥದ್ದೇನ್ರ ಮಿಕ್ಕಿ ಬತ್ತಂದ್ರ ಇಬ್ರು ಬಿಟ್ಟು ಹೋಗೋಣ. ದಗದ ನೋಡ್ಕೋ ಈಗ ಹೋಗ.
ಇರು, ನನ್ ಮಕ್ಳಿಗೆ ಏನ್ರ ಹೆಚ್ಚು ಕಮ್ಮಿ ಆತಂತಂದ್ರ ನಾ ಈ ಭೂಮಿ ಮೇಲೆ ಇರುದಿಲ್ಲ.
ಸುವರ್ಣ ವಿಚಾರ ಬರ್ತಾನೆ, ನಡ್ಬರ್ಕ್ ನಡ್ಬರ್ಕ್ ನೀ ಯಾಕೆ ಬರ್ತೇವ ಮಾತಾಡ್ಲಕ್ಕ? ಅಕ್ಕಿಗೆ ನಿನಗ ಏನ್ ಸಂಬಂಧ ಅದು?
ಮಾಲಕ್ರ, ಅಂಥದ್ದೇನು ಇಲ್ರಿ, ಗಂಡಸತ್ ಹೆಣ್ಮಕ್ಳದಾಳ್ರಿ, ಪರದೇಶಿ ಮಕ್ಳದಾವ. ನಮ್ ನಿಮ್ಮಂಥವ್ರ ಆಸರ ಆಗ್ಲಿಕ್ಕಂದ್ರ ಹೆಂಗ್ ಹೇಳ್ರಿ?
ಇರ, ಆಕಿ ಏನ್ ಬೇಕು ನಾ ಆಸರ ಆಗ್ತೀನು, ಆಕಿನ ವಿಷಯಕ್ಕೆ ಮಾತ್ರ ಬರಬೇಡ.
ಮಾಲಕ್ರ, ಯಾರ ವಿಷಯಕ್ಕೆ ಬಂದ್ರು ನಾ ಅಡ್ಡ ಆಗೋದಿಲ್ಲ, ಆದ್ರ ಸುವರ್ಣನ ವಿಷಯಕ್ಕೆ ಮಾತ್ರ ಅಡ್ಡ ಬರಬೇಡ್ರಿ, ಕೈ ಮುಗಿತೀನಿ.
ನೀನು ನನ್ನ ಬಳಿ ಕೆಲಸ ಮಾಡವ, ಆಕಿನೂ ನನ್ನ ಬಳಿ ಕೆಲಸ ಮಾಡಕ್ಕಿ. ನೀ ನನಗ್ ಬುದ್ಧಿ ಮಾತು ಹೇಳ ದೊಡ್ಡವ ಅದಿಲ್ಲ ನೀ.
ಮಾಲಕ್ರ, ನಿಮಗ್ ಬುದ್ಧಿ ಮಾತು ಹೇಳತ್ತ ದೊಡ್ಡವನ ಅಲ್ರಿ, ಆದ್ರ ಆಕಿಗೆ ನನಗ ಬಿಡ್ಲಾರಂಗೈತ್ರಿ.
ಏನ್ ಆಕಿನ ಇಟ್ಕೊಂಡೆ ನೀ?
ಇಲ್ರಿ, ಮನಸಾರೆ ಪ್ರೀತಿ ಮಾಡಾಕತ್ತೀನಿ.
ಗಂಡ ಸತ್ ಹೆಣ್ಮಗಳಿಗೆ ಮನಸಾರೆ ಪ್ರೀತಿ ಮಾಡೋದ?
ಮಾಲಕ್ರ, ನಾ ಈಗಿಂದ ಏನು ಪ್ರೀತಿ ಮಾಡಾಕತ್ತಿಲ್ರಿ. ಆಕಿನ ಕೊಳ್ಳಿಗೆ ಮತ್ತೊಬ್ಬ ತಾಳಿ ಕಟ್ಟುಕಿಂತ ಮೊದಲ ಆಕಿನ ಮನಸ್ಸಿನಾಗ ಬೇರ್ ಬಿಟ್ಟು ಕೂತವ್ ನಾನು, ಆಕಿನ ಮನಸ್ಸಿನಾಗ ಇದ್ದವ್ ನಾನು. ಏನೋ ದೈ ಸುಮಾರಂಬಿ ಆಕಿನ ಬ್ಯಾರೆ ಕಡೆ ಮದುವೆ ಆತ ಅಷ್ಟೆ.
ಕಾಗಕ್ಕಂದು ಗುಬ್ಬಕ್ಕಂದು ಕತಿ ಹೇಳಕ್ ನನ್ ಮುಂದೆ ಬರಬೇಡ. ಅಕ್ಕಿನ ಊರ್ ಯಾವ್ದು, ನಿನ್ನ ಊರ್ ಯಾವ್ದು ಲೇ?
ಆಕಿನ ಕೊಟ್ಟೂರು ಬ್ಯಾರೆ ಆಗಿರ್ಬೋದ್ರಿ, ಆದ್ರ ಆಕಿ ಹುಟ್ಟಿದೂರ ನಮ್ಮೂರ. ಕತಿ ಮಾಡಿ ಹೇಳಿದ್ರ ಅದೇನ ಒಂದಿಂದಾಗ ಎರಡಿಂದಾಗ ಮುಗಿದಲ್ಲಲ್ರಿ.
ಇಷ್ಟು ದಿನ ನನ್ ಮುಂದೆ ನಾಟಕ ಮಾಡ್ಕೊತ ಬಂದಿರ್ಲಿಲ್ಲ, ಏನು ಗುರ್ತಿಲ್ಲಾರ್ದಂಗ ಇದ್ದಿರ್ಲಿಲ್ಲ ನೀವಿಬ್ರು.
ನಿಮ್ ಮ್ಯಾಗಿರೋ ಅಂಜಿಕೆಗಿರಿ ಕಷ್ಟ ಕಾಲಕ್ಕೆ ಆಕಿ ಕೆಲಸ ಕೊಟ್ರಿ, ಆಕಿ ನಾವ್ದಾಗ ನನಗೂ ಕೆಲಸ ಕೊಟ್ರಿ. ಮತ್ ನಿಮ್ಮಂಥವ್ರನ್ನ ಹೆಂಗ್ ದ್ವೇಷಿಸ್ತೇನ್ರಿ?
ನಿಮ್ಮಿಬ್ಬರು ಮಾತ್ ನಂಬ್ಲಕ್ಕ ನಾ ಹುಚ್ಚಲ್ಲ. ನಿಮ್ಮಿಬ್ಬರ ಪ್ರೀತಿ ಹೆಂಗ್ ಚಾಲು ಆಯ್ತು, ಅದ್ರ ಕತಿ ಏನು?
ಎಷ್ಟೋ ವರ್ಷಗಳ ಹಿಂದೆ ಒಬ್ರಿಗೊಬ್ರು ಬಿಟ್ಟು ಎಲ್ಲಾರಂಗ ಇದ್ದೇವ್ರಿ. ಆಕಿನೂ ನನ್ನ ಮ್ಯಾಗ ಭಾಳ ಜೀವ ಇದ್ಲ. ಆರಪ್ಪನು ನಂಬಿಸ್ ಕೂತಿಕ್ಕೋದಂಗಾತ. ಇಬ್ಬರನ್ನು ಮದುವೆ ಮಾಡ್ತಂದ. ಆಮೇಲೆ ಈಕಿನೂ ಅವ್ರ ಅಪ್ಪನ ಮಾತು ಕೇಳಿ ಅವತ್ತೊಂದಿನ.